ನೀವು ಭಾರತವನ್ನ ಮಾರಿದ್ದೀರಿ, ನಿಮಗೆ ನಾಚಿಕೆ ಇಲ್ವಾ? ಕೇಂದ್ರ ಸರ್ಕಾರದ ವಿರುದ್ಧ ರಾಹುಲ್ ಗಾಂಧಿ ವಾಗ್ದಾಳಿ.
That you have sold India. Are you not ashamed of selling India? Do you have no shame of selling India? You have sold our mother.
ಸೇವಕರಂತೆ ಅಲ್ಲ, ಸಮಾನರಂತೆ ಮಾತನಾಡಿ, ಟ್ರಂಪ್ಗೆ ರಾಹುಲ್ ಗಾಂಧಿ ಸಂದೇಶ. ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ಮೇಲೆ ಲೋಕಸಭೆಯಲ್ಲಿ ಕೆಂಡಾಮಂಡಲವಾದ ವಿಪಕ್ಷ ನಾಯಕ. ಭಾರತ ಸೇನೆಯ ಮಾಜಿ ಮುಖ್ಯಸ್ಥ ಜನರಲ್ ಎಂಎಂ ನರವಣೆ ಅವರ ಅಪ್ರಕಟಿತ ಆತ್ಮಚರಿತ್ರೆಯ ಉಲ್ಲೇಖದ ವಿಚಾರವಾಗಿ ಸಂಸತ್ತಿನಲ್ಲಿ ವಾರಗಳ ಕಾಲ ನಡೆದ ಗದ್ದಲದ ಬಳಿಕ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಬುಧವಾರ ಮತ್ತೆ ಲೋಕಸಭೆಯಲ್ಲಿ ಮಾತಾಡಿ ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ಕುರಿತು ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ನೇರ ಸಂದೇಶ ನೀಡಿದ ಅವರು, ನಮ್ಮೊಂದಿಗೆ ಸೇವಕರಂತೆ ಅಲ್ಲ, ಸಮಾನರಂತೆ ಮಾತನಾಡಿ ಅಂತ ಸಂದೇಶ ನೀಡಿದ್ರು. ಬಜೆಟ್ ಅಧಿವೇಶನದ ವೇಳೆ ಲೋಕಸಭೆಯಲ್ಲಿ ಮಾತಾಡಿದ ರಾಹುಲ್ ಗಾಂಧಿ, ಅಮೆರಿಕನ್ ಡಾಲರ್ನ ರಕ್ಷಿಸುವ ಕೀಲಿಯೇ ಭಾರತೀಯ ದತ್ತಾಂಶ ಅಂತ ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ವಿಚಾರವನ್ನ ಪ್ರಸ್ತಾಪಿಸಿದ್ರು.
President Trump, if you want access to this data, then please understand that you are going to talk to us as an equal. You are not going to talk to us as if we are your servants. Second thing we would say is, Mister Trump, please understand that our energy security is our energy security. And no matter what happens, we are going to protect our energy security. And the third thing we would say is, President Trump, we understand that you have a voter base, agricultural voter base. We understand that you need to protect your farmers, but we will also protect our farmers. But the main thing I'm saying is that an India Alliance government would go there and say, data is our biggest strength. Now let us talk. Meaning we would go there as equals. We would not be made equal to Pakistan.
ಕೇಂದ್ರ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ರಾಹುಲ್ ಗಾಂಧಿ, ನೀವು ಭಾರತವನ್ನ ಮಾರಿದ್ದೀರಿ, ತಾಯಿ ಭಾರತ ಮಾತೆಯನ್ನು ಮಾರಿದ್ದೀರಿ, ಭಾರತವನ್ನ ಮಾರೋಕೆ ನಿಮ್ಗೆ ನಾಚಿಕೆ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಪ್ರಧಾನಿ ನರೇಂದ್ರ ಮೋದಿ ಸಾಮಾನ್ಯ ಸಂದರ್ಭಗಳಲ್ಲಿ ಭಾರತವನ್ನ ಮಾರೋದಿಲ್ಲ, ಆದರೆ ಈಗ ಅವರನ್ನ ಉಸಿರುಗಟ್ಟಿಸಲಾಗ್ತಿದೆ ಅಂತ ಆರೋಪಿಸಿದ್ರು.
Are you not ashamed of selling India? Do you have no shame of selling India? You have sold our mother, Bharat Mata. Do you have no shame?
ठीक है, you will get reply.
But sir, the interesting thing is, I know, the interesting thing is that I know that the Prime Minister would not sell India under normal circumstances. He will not do it. You know why he sold India? Because they are choking him.
Mister Rahul, address to the chair, please.
They are, he has sold India because they are choking him.
Address to the chair.
They've got a grip on his neck. Speaker sir, मैंने बोला जब चोक लगाते हैं दूसरे व्यक्ति की आंख में आंख में देखते हो तो डर दिखता है सर, पीएम की आंख में डर दिखता है।
ಇದಕ್ಕೆ ತಕ್ಷಣ ಸರ್ಕಾರದಿಂದ ಆಕ್ಷೇಪ ವ್ಯಕ್ತವಾಯಿತು. ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಭಾರತ ಹಾಗೂ ಪ್ರಧಾನಿ ಮೋದಿ ಕುರಿತು ರಾಹುಲ್ ಗಾಂಧಿ ಅವರ ಹೇಳಿಕೆಗಳನ್ನ ಬಲವಾಗಿ ವಿರೋಧಿಸಿದ್ರು. ಭಾರತವನ್ನ ಮುಟ್ಟುವ ಅಥವಾ ಮಾರುವ ವ್ಯಕ್ತಿ ಈ ವಿಶ್ವದಲ್ಲಿ ಹುಟ್ಟಿಲ್ಲ, ದೇಶ ಪ್ರಧಾನಿ ಮೋದಿಗಿಂತ ಉತ್ತಮ ಪ್ರಧಾನಿಯನ್ನ ನೋಡಿಲ್ಲ ಅಂತ ಪ್ರತಿಕ್ರಿಯಿಸಿದ್ರು. ಒಂದು ವಿಷಯವನ್ನ ಸ್ಪಷ್ಟಪಡಿಸಬೇಕು, ಯುಎಸ್ ಮತ್ತು ಚೀನಾ ನಡುವಿನ ಸ್ಪರ್ಧೆಯಲ್ಲಿ ಅತ್ಯಂತ ಅಮೂಲ್ಯ ಆಸ್ತಿ ಭಾರತೀಯ ದತ್ತಾಂಶ. ಅಮೆರಿಕ ಸೂಪರ್ ಪವರ್ ಆಗಿ ಉಳಿಯಲು ಹಾಗೂ ತನ್ನ ಡಾಲರ್ ಅನ್ನು ರಕ್ಷಿಸಿಕೊಳ್ಳೋಕೆ ಬಯಸಿದ್ರೆ ಅದಕ್ಕೆ ಕೀಲಿಯೇ ಭಾರತೀಯ ದತ್ತಾಂಶ ಅಂತ ಅವರು ಒತ್ತಿ ಹೇಳಿದ್ರು. ವಿರೋಧ ಪಕ್ಷವಾದ ಇಂಡಿಯಾ ಮೈತ್ರಿಕೂಟ ಟ್ರಂಪ್ ಅವರೊಂದಿಗೆ ಮಾತುಕತೆ ನಡೆಸ್ತಾ ಇದ್ರೆ ಮೊದಲು ಹೇಳೋದೇ ಈ ಸಮೀಕರಣದಲ್ಲಿ ಅತ್ಯಂತ ಮುಖ್ಯವಾಗಿದ್ದು ಭಾರತೀಯ ದತ್ತಾಂಶ ಅಂತ ಆಗಿರ್ತಿತ್ತು ಅಂತ ಅವರು ವಿವರಿಸಿದ್ರು. ನೀವು ನಿಮ್ಮ ಡಾಲರ್ ಅನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಬಯಸ್ತೀರಿ, ನಾವು ನಿಮ್ಮ ಸ್ನೇಹಿತರು, ನಿಮ್ಮನ್ನ ಗೌರವಿಸ್ತೀವಿ, ನಿಮ್ಮ ಡಾಲರ್ ಅನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಸಹಾಯ ಮಾಡೋದಕ್ಕೂ ಸಿದ್ಧ. ಆದ್ರೆ ಅದನ್ನ ರಕ್ಷಿಸಬಲ್ಲ ದೊಡ್ಡ ಆಸ್ತಿ ಭಾರತೀಯ ಜನರ ಬಳಿ ಇದೆ ಅನ್ನೋದನ್ನ ನೆನಪಿಡಿ ಅಂತ ಟ್ರಂಪ್ಗೆ ನೀಡಿದ ಸಂದೇಶವನ್ನ ಅವರು ವಿವರಿಸಿದ್ರು. ಅಮೆರಿಕ ಭಾರತೀಯ ದತ್ತಾಂಶವನ್ನ ಪ್ರವೇಶಿಸಲು ಬಯಸಿದ್ರೆ ದಯವಿಟ್ಟು ನೀವು ನಮ್ಮೊಂದಿಗೆ ಸಮಾನವಾಗಿ ಮಾತನಾಡಬೇಕು, ನಾವು ನಿಮ್ಮ ಸೇವಕರು ಅನ್ನುವಂತೆ ಮಾತಾಡಬಾರದು. ಭಾರತದ ಇಂಧನ ಭದ್ರತೆ ಸಂಪೂರ್ಣವಾಗಿ ದೇಶದ್ದೇ ಆಗಿದ್ದು ಯಾವುದೇ ಪರಿಸ್ಥಿತಿಯಲ್ಲೂ ಅದನ್ನ ಭಾರತ ರಕ್ಷಿಸಲಿದೆ ಅಂತ ಅಮೆರಿಕ ಅಧ್ಯಕ್ಷರು ಅರಿತುಕೊಳ್ಳಬೇಕು ಅಂತ ಅವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ಸ್ಪಷ್ಟ ಸಂದೇಶ ರವಾನಿಸಿದ್ರು. ಭಾರತ ಮತ್ತು ಅಮೆರಿಕ ಕಳೆದ ವಾರ ಮಧ್ಯಂತರ ವ್ಯಾಪಾರ ಒಪ್ಪಂದಕ್ಕೆ ಬಂದ ಬಳಿಕ ಈ ಟೀಕೆಗಳು ಕೇಳಿ ಬಂದಿದ್ವು. ಟ್ರಂಪ್ ಭಾರತೀಯ ಸರಕುಗಳ ಮೇಲಿನ ಸುಂಕವನ್ನ ಶೇಕಡ ಐವತ್ತರಿಂದ ಶೇಕಡ ಹದಿನೆಂಟಕ್ಕೆ ಇಳಿಸಿರೋದಾಗಿ ಹೇಳಿದ್ರೆ, ಭಾರತ ರಷ್ಯಾದ ತೈಲ ಖರೀದಿಯನ್ನ ನಿಲ್ಲಿಸೋದಾಗಿ ಪ್ರತಿಜ್ಞೆ ಮಾಡಿದೆ ಅನ್ನೋ ಹೇಳಿಕೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅಥವಾ ಅವರ ಸಚಿವರು ದೃಢಪಡಿಸಿಲ್ಲ. ಈಗ ನಾವು ಯಾರಿಂದ ತೈಲವನ್ನ ಖರೀದಿ ಮಾಡಬೇಕು ಅನ್ನೋದನ್ನ ಅಮೆರಿಕ ನಿರ್ಧರಿಸುತ್ತೆ, ನಮ್ಮ ಪ್ರಧಾನಿ ಅಲ್ಲ ಅಂತ ರಾಹುಲ್ ಗಾಂಧಿ ವ್ಯಂಗ್ಯವಾಡಿದ್ರು.
Now the United States will decide who we buy oil from. The United States will come to us and say, you cannot buy, buy oil from so-and-so and so-and-so and so-and-so. Russia, Iran, whoever they want. They will decide. Our Prime Minister will not decide. Please understand, and they will monitor. They will keep a watch, meaning they will look. And if India buys oil From anyone they do not want. They will punish us. And they will take our tariffs right back to fifty percent.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.